ಅವರು ಹುಟ್ಟಿದಾಗಿಂದ ಕೂಡ ಇಲ್ಲಿವರೆಗೂ ನಟನೆನೇ ಅವರ ಕೌಶಲ್ಯ. MP ಚುನಾವಣೆಯಲ್ಲಿ ಕಪಾಳಕ್ಕೆ ಎರಡು ಹಾಕಿದ್ದಾರೆ. ರಾತ್ರೋರಾತ್ರಿ ಭಯ ಬಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಹೃದಯದಿಂದ ಅವ್ರೇನು ಕೆಲಸ ಮಾಡ್ತಾ ಇಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಹೊಸದಾಗಿ ಹಳ್ಳಿ ನೋಡ್ತಾ ಇದ್ದಾರೆ. ಆ ಹಳ್ಳಿಯ ಮಣ್ಣನ್ನ ಒಂದ್ಸಲಿ ಅವರು ಆಲಿಸ್ಕೊಳ್ಳಿಲ್ಲ. ಒಂದು ಸಣ್ಣ ಪ್ರಾಜೆಕ್ಟ್ ಅನ್ನ ಕೂಡ ಇವರು ಸ್ವಂತವಾಗಿ ಈ ಸರ್ಕಾರದಲ್ಲಿ ತರಲಿಕ್ಕೆ ಆಗಿಲ್ಲ.
ಗಾಳಿಯಲ್ಲಿ ಗುಂಡೊಡೆದು ಹಿಟ್ ಅಂಡ್ ರನ್ ಆಗೋಕ್ ಹೋಗ್ಬಿಡಿ ಕುಮಾರಸ್ವಾಮಿ ಅವ್ರ ಥರ. 6 ಆಂಬ್ಯುಲೆನ್ಸ್ ಬಿಡ್ತೀನಿ ಅಂತೇಳಿ 10 ಆಂಬ್ಯುಲೆನ್ಸ್ ಬಿಟ್ಟಿದ್ದಾರೆ. ನಿಮ್ಮ ಯೋಗ್ಯತೆಗೆ ಒಂದು ಆಂಬ್ಯುಲೆನ್ಸು. ಶಾಸಕರ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಮೈಲೇಜ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಜನ ಮರೀತಾ ಇದಾರಲ್ವ ನಿಮ್ಮನ್ನ. ಸಾವಿರಾರು ಕೋಟಿ ಒಡೆಯರಿ ನೀವು, ಸಾವಿರಾರು ಕೋಟಿ ಒಡೆಯರು. ಅವೆಲ್ಲ ಜ್ಞಾಪಕ ಬರ್ತಾ ಇಲ್ವಾ ಡಾಕ್ಟರ್ ಕೆ ಸುಧಾಕರ್ ಅವರೇ? ಆತ್ಮೇರೆ ನಮಸ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ವಕ್ತಾರ ಆದಿನಾರಾಯಣ ಮಾತಾಡ್ತಾ ಇದ್ದೀನಿ. ಏನು ನಿನ್ನೆ ನಮ್ಮ ಚಿಕ್ಕಬಳ್ಳಾಪುರದ ಮಾನ್ಯ ಸಂಸದರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಸಾಹೇಬ್ರ ಬಗ್ಗೆ. ಈ ಮಣ್ಣಿನ ವಾಸನೆ ಸವಿಯಕ್ಕಾಗಿ ಹಳ್ಳಿ ಹಳ್ಳಿ ತಿರುಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮಾನ್ಯ ಸಂಸದರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರೇ, ತಾವು ಗೆದ್ದ ನಂತರ ಎಷ್ಟು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀರಾ? ದಯವಿಟ್ಟು ಲೆಕ್ಕ ಕೊಡಿ. ನಾವು ನಮ್ಮ ಶಾಸಕರ ಕೈಯಲ್ಲಿ ಲೆಕ್ಕ ಕೊಡಿಸ್ತೀವಿ. ಯಾಕಂತಂದರೆ ಗಾಳಿಯಲ್ಲಿ ಗುಂಡಾಡ್ಸೋಕೆ ಹೋಗ್ಬೇಡಿ, ಗಾಳಿಯಲ್ಲಿ ಗುಂಡೊಡೆದು ಹಿಟ್ ಅಂಡ್ ರನ್ ಆಗೋಕೆ ಹೋಗ್ಬೇಡಿ ಕುಮಾರಸ್ವಾಮಿ ಅವ್ರ ಥರ. ಯಾಕಂದರೆ ನೀವು ಬಹುಶಃ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಮೈಲೇಜ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜನ ಮರೀತಾ ಇದಾರಲ್ವ ನಿಮ್ಮನ್ನು. ಹಾಗಾಗಿ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ನಿಮಗೆ ಮೈಲೇಜ್ ಸಿಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ನೀವು MP ಆಗಿ ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಬಹುಶಃ ಜನ ನಿಮ್ಮನ್ನು ಮರೀತಾ ಇದ್ದಾರೆ. 2028ಕ್ಕೆ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಜನ ಮರ್ತೋಗ್ತಾರೆ ಅಂತ ಹೇಳ್ಬಿಟ್ಟು ಪಾಪ ಮನಸ್ಸೋ ಇಚ್ಛೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಕೊಲೆ, ದರೋಡೆ, ಸುಲಿಗೆ ಬಗ್ಗೆ ಮಾತಾಡ್ತೀರಾ. ತಾವು ಸಚಿವರಾಗಿದ್ದಾಗ ನಿಮ್ಮ ಮನೆಯಿಂದ, ಬಹುಶಃ ನಂದು ಅಲ್ಲೇನೆ, ನಿಮ್ಮ ಮನೆಯಿಂದ ಕೂದಲಳೆ ಅಂತರದಲ್ಲೇ ನಂದು ಮನೆ ಇರೋದು ಹಿರೇನಾಗವಲ್ಲಿ. ನಿಮ್ಮ ಮನೆಯಿಂದ ಕೇವಲ ಕೂದಲಳೆ ಅಂತರದಲ್ಲಿರುವಂತಹ ಅರೂರು ಆವಳ್ನಾಗನಹಳ್ಳಿ ಭಯಂಕರ ಭೀಕರವಾದ ಕೊಲೆ ಆಗುತ್ತೆ ನಿಮ್ಮ ಆಡಳಿತದಲ್ಲಿ. ನಿಮ್ಮ ಮನೆಯಿಂದ ಕೂದಲಳೆ ಅಂತರದಲ್ಲಿರುವಂಥ ಒಬ್ಬ ಸರ್ಕಾರಿ ಅಧಿಕಾರಿ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಮನೆಯಲ್ಲಿ ದರೋಡೆ ಆಗುತ್ತೆ ತಾವು ಅಧಿಕಾರದಲ್ಲಿದ್ದಾಗ. ಪ್ರತಿಯೊಂದೂ ನಿಮ್ಮ ಅಧಿಕಾರಾವಧಿಯಲ್ಲಿ ಕೊಲೆ, ದರೋಡೆ, ಸುಲಿಗೆ ಪ್ರತಿಯೊಂದು ನಿಮ್ಮ ಮನೆಯ ಕೇವಲ ಕೂದಲಳೆ ಅಂತರದಲ್ಲೇ ಆಗುತ್ತೆ. ಅವೆಲ್ಲ ಜ್ಞಾಪಕ ಬರ್ತಾ ಇಲ್ವಾ ಡಾಕ್ಟರ್ ಕೆ ಸುಧಾಕರ್ ಅವರೇ? ನಮ್ಮ ಶಾಸಕರು ಚುನಾವಣಾ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದ್ರು ಪ್ರತಿಯೊಂದನ್ನು ಅವ್ರು ಕೊಟ್ಟ ಮಾತಿನಂತೆ ನಡ್ಕೊತಾ ಇದ್ದಾರೆ. ಬಹುಶಃ ಚುನಾವಣಾ ಪ್ರಚಾರದಲ್ಲಿ ಹೇಳಿದರು, ನಮ್ಮ ತಂದೆ ತಾಯಿಗೆ ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ಚಿಕಿತ್ಸೆ ಸಿಗದೆ ಮೃತಪಟ್ಟಾಗ ನನಗಾಗಿರೋ ಮನಸ್ಸಿನ ನೋವಿಗೆ ನಾನು ಈ ಕ್ಷೇತ್ರಕ್ಕೆ 5-6 ಆಂಬ್ಯುಲೆನ್ಸ್ ಬಿಡ್ತೀನಿ ಅಂತೇಳಿ 10 ಆಂಬ್ಯುಲೆನ್ಸ್ ಬಿಟ್ಟಿದ್ದಾರೆ. ನಿಮ್ಮ ಯೋಗ್ಯತೆಗೆ ಒಂದು ಆಂಬ್ಯುಲೆನ್ಸು. ಸಾವಿರಾರು ಕೋಟಿ ಒಡೆಯರಿ ನೀವು, ಸಾವಿರಾರು ಕೋಟಿ ಒಡೆಯ. ಆರೋಗ್ಯ ಮಂತ್ರಿಗಳಾಗಿದ್ರೆ ನೀವು ಕ್ಷೇತ್ರಕ್ಕೆ ಒಂದು ಆಂಬ್ಯುಲೆನ್ಸ್ ಬಿಟ್ರೇನ್ರಿ? ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಶಾಂತಾ ಕ್ಲಿನಿಕ್ ಬಸ್ಸು ಓಡಾಡಿದ್ದೆ ಓಡಾಡಿದ್ದೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಚಿಕ್ಕಬಳ್ಳಾಪುರ ಟೌನಲ್ಲಿ ಶಿಡ್ಲಘಟ್ಟ ಸರ್ಕಲ್ನಿಂದ ಎಲ್ಲಿ ಇದರ ಹತ್ರ ಶನಿಮಾತ್ಮ ದೇವಸ್ಥಾನ ಗಂಟ, ಶನಿಮಾತ್ಮ ದೇವಸ್ಥಾನದಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ಓಡಾಡಿದ್ದೆ ಓಡಾಡಿದ್ದು ಓಡಾಡಿದ್ದೆ ಓಡಾಡಿದ್ದು ಚುನಾವಣಾ ಸಂದರ್ಭದಲ್ಲಿ. ಯಾಕ್ರಿ ಸುಧಾಕರ್ ಅವರೇ, ಪಾಪ ನಮ್ಮ ಶಾಸಕರ ಬಗ್ಗೆ ಮಾತಾಡಿ ಯಾಕ್ರಿ ನಗಪಾಟ್ಲಿ ಗೀಡಾಗ್ತೀರಾ? ಮಾತಾಡ್ಬೇಕು ನಿಮ್ಮ ಹತ್ರ. ಬನ್ರಿ ಬನ್ರಿ, ಆ ಥರ ಇದ್ರೆ ಶಿಡ್ಲಘಟ್ಟ ಸರ್ಕಾರಲ್ಲಿ ಬಹಿರಂಗ ವೇದಿಕೆ ನಮ್ಮ ಶಾಸಕನ ಕರ್ಕೊ ಬರ್ತೀವಿ, ಒಂದು ಪೆಂಡಲ್ ಹಾಕ್ಸ್ತೀವಿ, ಬನ್ನಿ ಬಹಿರಂಗ ಚರ್ಚೆಗೆ ಬನ್ನಿ. ನಿಮ್ಮ ಆಡಳಿತ ಅವಧಿಯಲ್ಲಿ ಏನಾಗಿದೆ, ನಮ್ಮ ಶಾಸಕರು ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಇಂಚಿಂಚು ನಿಮ್ಗೆ ಲೆಕ್ಕ ಕೊಡ್ತೀವಿ. ಯಾಕೆ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಜನರ ಕಷ್ಟ ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಪ್ರತಿಯೊಂದು ಇಡೀ ಅಧಿಕಾರಿಗಳ ತಂಡನೇ ತಗೊಂಡು ಹೋಗ್ಬಿಟ್ಟು ಊರಲ್ಲಿ ಕೂರಿಸ್ಬಿಟ್ಟು ಅವ್ರ ಸಮಸ್ಯೆಗಳೇನಿದೆ ಮೊದಲು ಬಗೆಹರಿಸಿ. ಕರ್ನಾಟಕದ 224 MLAಗಳಲ್ಲಿ ಯಾರು ಮಾಡದಿರೋಂಥ ಕೆಲಸ ನಮ್ಮ ಚಿಕ್ಕಬಳ್ಳಾಪುರದ ಹೆಮ್ಮೆಯ ಶಾಸಕರು ನಮ್ಮ ಪ್ರದೀಪ್ ಈಶ್ವರ್ ಅವ್ರು ಮಾಡ್ತಾ ಇದಾರೆ ರೀ. ಸಂತೋಷ ಪಡ್ರಿ. ಮಾತಾಡ್ತಾರೆ ಏನ್ರಿ ಮಾತಾಡ್ತೀರಾ? ಜನ ನಿಮ್ಮ ಜೊತೆಗೆ ಬಂದ್ರೆ, ಜನ ಅಕ್ಕಪಕ್ಕ ಬಂದ್ರೆ, ದಲಿತರಂತ ಬಂದ್ರೆ ತಳ್ಬಿಡೋ ನಿಮ್ಗೆ ಅನುಮಾನಿಗಳು, ನಿಮ್ಮ ಇವರು ಬೆಂಬಲಿಗರು. ಸ್ಯಾನಿಟೈಸರ್ ಜೊತೆಗೆ ಏನಾದ್ರು ಮುಟ್ಟಿದ್ರೆ ಸ್ಯಾನಿಟೈಸರ್ ಹಾಕೊಂಡು ತೊಳ್ಕೊಂತ ಇದ್ದಿದ್ದು ನೀವು ದಲಿತರು ಮುಟ್ಟಿದ್ರೆ. ಅಂಥವ್ರು ಇವತ್ತು ನಮ್ಗೆ ಹೇಳ್ಕೊಡಕ್ ಬರ್ತಾರೇನ್ರಿ ಡಾಕ್ಟರ್ ಕೆ ಸುಧಾಕರ್ ಅವರೇ? ಯಾಕೆ ಆಡಳಿತಿದ್ದಾಗ ಏನು ಕಿಸಿಯಕ್ಕಾಗ್ಲಿಲ್ಲ. ನಮ್ಮ ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಎಲ್ಲಿಂದ ಎಲ್ಲೋದ್ರು ನಮ್ಮ ಶಾಸಕರ ಹೆಸರು ಹೇಳ್ತಾ ಇದಾರೆ. ಅದನ್ನ ನೋಡಿ ತಡೆಯೋಕ್ಕಾಗ್ತಿಲ್ವಲ್ರಿ ಡಾಕ್ಟರ್ ಕೆ ಸುಧಾಕರ್ ಅವರೇ? ಯಾಕ್ರಿ ಪಾಪ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀರಾ? ಅದೇ ಜನ ಮರ್ತೋಗ್ತಾ ಇದಾರೆ. ಮೈಲೇಜ್ ಸಿಗುತ್ತಾ ಅನ್ನೋ ಒಂದು ಉದ್ದೇಶಕ್ಕಾಗಿ ಹೋದ ಕಡೆ ಬಂದ ಕಡೆಯಲ್ಲೆಲ್ಲ ಮಾತಾಡ್ತಿರಲ್ಲ ನೀವು. ನಿಮ್ಮ ಯೋಗ್ಯತೆಗೆ ಆರೋಗ್ಯ ಮಂತ್ರಿಗಳಾಗಿದ್ದಾಗಲೇ ಒಂದು ಆಂಬ್ಯುಲೆನ್ಸ್ ಎಕ್ಸ್ಟ್ರಾ ಬಿಡೋಕ್ಕಾಗದೇ ಇರೋಂಥವ್ರು ಆಂಬ್ಯುಲೆನ್ಸ್ ವಿಚಾರಗಳ ಬಗ್ಗೆ ಟೀಕೆ ಮಾಡ್ತಿರಲ್ರಿ, ನಮ್ಮ ಶಾಸಕರ ಬಗ್ಗೆ ಟೀಕೆ ಮಾಡ್ತಿರಲ್ರಿ. ಏನ್ರಿ ಎಲ್ರಿ ಎಲ್ಲಾದ್ರೂ ಒಂದು ಸಣ್ಣ ಮಿಸ್ಟೇಕ್ ಇದೆಯೇನ್ರಿ ನಮ್ಮ ಶಾಸಕರದು? ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಪ್ಪ ನೆಮ್ಮದಿ ಅಂದಿದ್ದೀವಿ, ಇವ್ರು ಗೆದ್ದಾಗಿಂದ ಒಂದು ಕೇಸ್ ಇಲ್ಲ, ಒಂದು ಕಂಪ್ಲೇಂಟ್ ಇಲ್ಲ, ಒಂದು FIR ಇಲ್ಲ, ಜನ ನೆಮ್ಮದಿಯಾಗಿದ್ದಾರಪ್ಪ, ಇವರೇ ಇದ್ಕೊಳ್ಳಿ, ನೆಮ್ಮದಿಯಾಗಿದ್ದೀವಂತ ಜನ ಖುಷಿ ಪಡ್ತಾ ಇದ್ದಾರೆ. ನೀವಿದ್ದಾಗ ಸರ್ಕಾರಿ ಕಚೇರಿಗಳು ಹೋದ್ರೆ ನಿಮ್ಮ ಏಜೆಂಟ್ರನ್ನೆಲ್ಲ ಕಾಯ್ಕೊಂಡಿರೋರು, ಇವನ್ ಕೆಲಸ ಮಾಡೋಕೆ ಹೋಗ್ಬೇಡ, ಇವನ್ ಕೆಲಸ ಮಾಡೋಕೆ ಹೋಗ್ಬೇಡ, ಸರ್ಕಾರಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ರು. ಇವತ್ತು ನೋಡಿ, ನಿನ್ನೆ ಒಬ್ರು ಹೋಟೆಲಲ್ಲಿ ಕಾಫಿ ಕುಡಿತಾ ಕುಡಿತಾ ನಮ್ಮ ಕಡೆಯವರು ಬೆಂಗಳೂರಲ್ಲಿ ಸಿಕ್ಕಿದ್ರು, ಒಂದೇ ಮಾತು ಹೇಳಿದ್ರು, ಯಾವುದೇ ಸರ್ಕಾರಿ ಕಚೇರಿಗೆ ಹೋದ್ರು ಕೈ ಎತ್ತು ಮುಗಿತಿದ್ದೀವಿ ಇವಾಗ, ನಮ್ಮ ಕೆಲಸ ನೀಟಾಗಿ ಆಗ್ತಾ ಇದೆ. ಹೋಗಿದ ತಕ್ಷಣ ಏನೋ ಒಂದಿನ ಎರಡು ದಿನ ಲೇಟ್ ಆಗ್ಬೋದು, ಬಟ್ ಪ್ರತಿಯೊಂದು ಕೆಲಸನೂ ಯಾವುದೇ ಒಂದು ರೂಪಾಯಿ ಲಂಚ ಕೊಡದೆ ಕೆಲಸ ಆಗ್ತಾ ಇದೆ. ಯಾವುದೇ ರಾಜಕೀಯ ಕುತಂತ್ರಗಳಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದೂ ಪ್ರತಿಯೊಬ್ಬ ಬಾಯಲ್ಲೂ ಬರ್ತಾ ಇರೋದೊಂದೇ, ಮುಂದಿನ ದಿನಗಳಲ್ಲಿ ನಮಗೆ ಪ್ರದೀಪ್ ಈಶ್ವರ್ ಅವರೇ ಶಾಸಕರಾಗಬೇಕು, ಮುಂದಿನ ದಿನಗಳಲ್ಲಿ ಇವರ ಆಡಳಿತ ಅವಧಿಯಲ್ಲೇ ನಾವು ಇರಬೇಕು ಅಂತ ಹೇಳ್ಬಿಟ್ಟು. ಅದನ್ನು ಬಿಟ್ಟು ಮನಸ್ಸೋ ಇಚ್ಛೆ ಮಾತಾಡ್ತಿರಲ್ಲ ಮಾನ್ಯ ಸಂಸದರೇ, ಬೇಕಾಯ್ತಾ? ತುಂಬ ಇದೆ, ಇನ್ನೂ ತುಂಬ ಇದೆ ಮಾತಾಡೋದು. ಬನ್ನಿ, ದಯವಿಟ್ಟು ಶಿಡ್ಲಘಟ್ಟ ಸರ್ಕಲ್ಗೆ ಬನ್ನಿ, ಒಂದು ವೇದಿಕೆ ರೆಡಿ ಮಾಡೋಣ. ಬಹಿರಂಗ ಚರ್ಚೆಗೆ ನಮ್ಮ ಶಾಸಕರನ್ನ ನಾವು ಖುದ್ದು ಕರ್ಕೊಬರ್ತೀವಿ. ನಮ್ಮ ಶಾಸಕರ ಎದುರುಗಡೆ ಕೂತ್ಕೊಂಡು ನಿಮ್ಮ ಒಂದು ಏನು ಕೆಲಸ ಮಾಡಿದಿರಾ, ನಮ್ಮ ಶಾಸಕರು ಏನು ಕೆಲಸ ಮಾಡಿದರೆ, ನೀವೆಷ್ಟು ಹಣ ಮಾಡಿದ್ದೀರಾ, ನಮ್ಮ ಶಾಸಕರು ಏನು ಮಾಡಿದರೆ, ಪ್ರತಿಯೊಂದು ಇಂಚಿಂಚು ಲೆಕ್ಕ ಕೊಡ್ತೀವಿ. ದಯವಿಟ್ಟು ಬನ್ನಿ ಸಂಸದರೇ.